ಶ್ರೀ ಗುರುಭ್ಯೋ ನಮಃ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿಯ ಸಮನ್ವಿತೆ ಬಹಿರ್ಭಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ನಮಶ್ಚಂಡಿಕಾಯಿ. Vishwavani TV Special YouTube ವಾಹಿನಿಯ ಮಾಸಿಕ ಭವಿಷ್ಯದ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಸುಸ್ವಾಗತ. ತುಲಾರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ನಾವು ಗಮನಿಸಿದರೆ ಅದರ ಜೊತೆಗೆ ಅವರ ವೈಯಕ್ತಿಕವಾದಂತಹ ಜಾತಕವನ್ನು ಕೂಡ ಗೋಚಾರದ ಭವಿಷ್ಯದೊಂದಿಗೆ ಅನ್ವಯವನ್ನು ಮಾಡಿಕೊಂಡು ನೋಡಿದಾಗ ನಿಖರವಾದಂತಹ ಭವಿಷ್ಯವನ್ನು ನಾವು ತಿಳಿದುಕೊಳ್ಳಬಹುದು. ಈ ತುಲಾರಾಶಿಯವರಿಗೆ ತುಲಾರಾಶಿಯಲ್ಲಿ ನೀಚನಾಗಿರ್ತಕ್ಕಂತಹ ರವಿ ಮಾಂದಿಯ ಸಂಯೋಜನೆ ಮೊದಲ 15 ದಿನಗಳಲ್ಲಿ ದ್ವಾದಶ ಸ್ಥಾನ ಅಂದರೆ 12ನೇ ಮನೆಯಲ್ಲಿರತಕ್ಕಂತಹ ರಾಶ್ಯಾಧಿಪತಿ ನಂತರದ 15 ದಿನಗಳಲ್ಲಿ ತನ್ನ ಸ್ವಸ್ಥಾನಕ್ಕೆ ಬರತಕ್ಕಂತಹ ಶುಕ್ರಗ್ರಹ ಜೊತೆಯಲ್ಲಿ ಗುರುವಿನ ಅತಿಚಾರ ನಡೆಯಿಂದ ಅಂದರೆ ಭಾಗ್ಯಸ್ಥಾನದ 10ನೇ ಮನೆಯ 10ನೇ ಕರ್ಕಾಟಕ ರಾಶಿ ಅಂದರೆ 10ನೇ ಮನೆಗೆ ಗುರುವಿನ ಒಂದು ನಡೆ, ಈ ಎಲ್ಲ ಕಾರಣದಿಂದ ತುಲಾರಾಶಿಯವರಿಗೆ ಮಿಶ್ರ ಫಲ ಅಂಥೇಳಿ ಹೇಳಬಹುದು. ಕಷ್ಟವೂ ಇಲ್ಲ, ಸುಖವೂ ಇಲ್ಲ, ಎರಡೂ ಕೂಡ 50-50 ಈ ರೀತಿಯಾಗಿ ಇರುತ್ತೆ. ಜೊತೆಯಲ್ಲಿ ನಾವು ಪ್ರತ್ಯೇಕವಾಗಿ ಈ ಧನಸ್ಥಾನವನ್ನು, ಕುಟುಂಬ ಸ್ಥಾನ, ಆರ್ಥಿಕವಾದಂತಹ ಸುಧಾರಣೆ, ಕೌಟುಂಬಿಕವಾದಂತಹ ಮನಃಶಾಂತಿ, ಸಾಮಾಜಿಕವಾದಂತಹ ಮನ್ನಣೆ ಇವೆಲ್ಲವನ್ನು ನಾವು ಗಮನಿಸಿದರೆ ಈ ನವೆಂಬರ್ ತಿಂಗಳು ಅನ್ನತಕ್ಕಂಥದ್ದು ತುಲಾರಾಶಿಯವರಿಗೆ ಮಿಶ್ರ ಫಲವನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಉದ್ಯೋಗದ ವಿಚಾರದಲ್ಲಿ ನಾವು ತೆಗೆದುಕೊಂಡರೆ ಕರ್ಮಸ್ಥಾನದಲ್ಲಿ ಬಂದಂತಹ ಉಚ್ಚ ಗುರುವಿನ ಒಂದು ಪ್ರಭಾವದಿಂದಾಗಿ ಉದ್ಯೋಗದಲ್ಲಿ ಸ್ಥಿರತೆಯನ್ನು ಹಾಗೆ ಕಾಯ್ದುಕೊಳ್ತೀರಾ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗತಕ್ಕಂತಹ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಎಷ್ಟೋ ವರ್ಷದಿಂದ ತಿಂಗಳುಗಳಿಂದ ಕೆಲಸ ಹುಡುಕ್ತಾ ಇದ್ದರೆ ಈ ತಿಂಗಳಲ್ಲಿ ಕೆಲಸ ಸಿಗತಕ್ಕಂತಹ ಸಾಧ್ಯತೆಗಳು ಹೆಚ್ಚು ಅಂತೇಳಿ ಹೇಳ್ಬೋದು. ಜಾತಕದಲ್ಲಿಯೂ ಕೂಡ ಒಳ್ಳೆಯ ಅಂಶಗಳು ದಶಾಭುಕ್ತಿ ನಡೀತಾ ಇದ್ದರೆ ನಿರುದ್ಯೋಗಿಗಳಿಗೆ ಈ ತಿಂಗಳು ಕೆಲಸ ಸಿಕ್ಕಿಯೇ ಸಿಗುತ್ತೆ. ಜಾತಕಕ್ಕೂ ಕೂಡ ಅದಕ್ಕೆ ಪೂರಕವಾಗಿರಬೇಕು ಅಷ್ಟೆ. ಜೊತೆಯಲ್ಲಿ ಈ ಉದ್ಯೋಗ, ಈ ಸ್ವಂತ ವ್ಯವಹಾರವನ್ನು ಕೆಲವರು ಮಾಡ್ತಾ ಇರ್ತಾರೆ. ಅದು ಯಾವ ಕ್ಷೇತ್ರದಲ್ಲಿ ಅನ್ನೋದು ತುಂಬ ಮುಖ್ಯ. ಕೆಲವರು ಆಹಾರ ಕ್ಷೇತ್ರ ಅಂದರೆ ಹೋಟೆಲ್ಗೆ ಸಂಬಂಧಪಟ್ಟಂತೆ ರೆಸ್ಟೋರೆಂಟ್ಗಳು ನಡೆಸ್ತಕ್ಕಂಥವ್ರು, ಕೆಲವರು ಭೂಮಿಯ ವ್ಯವಹಾರವನ್ನು ಮಾಡ್ತಾ ಇರ್ತಾರೆ, ಕೆಲವರು ಕಾರ್ಖಾನೆಗಳನ್ನು ನಡೆಸ್ತಾ ಇರ್ತಾರೆ. ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡತಕ್ಕಂಥವರಿಗೆ ಅಂದರೆ ಸ್ವಂತ ವ್ಯವಹಾರವನ್ನು, ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇರ್ಬೋದು ಅಥವಾ ಸ್ವಂತ ಉದ್ಯೋಗವನ್ನು ಮಾಡತಕ್ಕಂಥವ್ರು ಏಕಾಂಗಿ ಇರ್ಬೋದು, ಅಂಥವರಿಗೆ ಈ ಕೆಲವೊಂದು ತೊಂದರೆಗಳು, ಅಡೆತಡೆಗಳು ಉಂಟಾಗತಕ್ಕಂತಹ ಸಾಧ್ಯತೆಗಳಿರುತ್ತೆ. ಉದ್ಯೋಗದಲ್ಲಿಯೂ ಕೂಡ ಉದ್ಯೋಗ ಮಾಡತಕ್ಕಂಥದ್ದು ಬೇರೆ, ವ್ಯವಹಾರವನ್ನು ಮಾಡತಕ್ಕಂಥದ್ದು, ಸ್ವಂತ ಉದ್ಯೋಗವನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಆ ಮೂಲಕ ವ್ಯವಹಾರವನ್ನು ಮಾಡ್ತಕ್ಕಂಥದ್ರಲ್ಲಿ ಕೆಲವೊಂದು ಪಾರ್ಟ್ನರ್ಶಿಪ್ಪಲ್ಲಿ ಮನಸ್ತಾಪ ಉಂಟಾಗತಕ್ಕಂತಹ ಸಾಧ್ಯತೆ ಇರುತ್ತೆ. ಆದರೆ ಉದ್ಯೋಗ ಮಾಡತಕ್ಕಂಥವರಿಗೆ ಅಂತಹ ಸಮಸ್ಯೆ ಇರುವುದಿಲ್ಲ. ಉದ್ಯೋಗ ಸ್ಥಿರತೆಯನ್ನು ಈ ತಿಂಗಳುಗಳಲ್ಲಿ ಕಾಯ್ದುಕೊಳ್ಳಬಹುದು. ಆದರೆ ವ್ಯವಹಾರವನ್ನು, ಸ್ವಂತ ವ್ಯಾಪಾರ ವ್ಯವಹಾರವನ್ನು ಮಾಡತಕ್ಕಂಥವರು ತುಂಬ ಎಚ್ಚರಿಕೆಯಿಂದ, ತಾಳ್ಮೆಯಿಂದ, ಸಹನೆಯಿಂದ ವರ್ತಿಸಿದರೆ ಈ ತಿಂಗಳು ಒಳ್ಳೆಯದು ಅಂಥೇಳಿ ನಾವು ಹೇಳಬಹುದು. ಇನ್ನು ಹಣಕಾಸಿನ ಒಂದು ಪರಿಸ್ಥಿತಿ, ಒಂದು ದ್ವಿತೀಯ ಭಾವದಲ್ಲಿ ಇರತಕ್ಕಂತಹ ಧನಸ್ಥಾನದಲ್ಲಿರದ ಕುಜ ಮತ್ತು ಬುಧನ ಒಂದು ಸಂಯೋಜನೆ, ಲಾಭಸ್ಥಾನದಲ್ಲಿರ್ತಕ್ಕಂತಹ ಕೇತು. ನೀವು ಹಣ ಬರತಕ್ಕಂಥದ್ದೇ ಕಡಿಮೆ, ಬಂದರೆ ಹಣವನ್ನು ಉಳಿಸುವುದಕ್ಕೆ ಆಗುವುದಿಲ್ಲ. ಯಾವುದೋ ಒಂದು ಕಾರಣದಿಂದ ಆ ಹಣ ಬಂದಾಗ ಸರಿಯಾದ ಕಾರಣವೂ ಕೂಡ ಸೃಷ್ಟಿಯಾಗಿ ಬಂದಂತಹ ಸಂಪಾದನೆ ಮಾಡಿದಂತಹ ಹಣ ಎಲ್ಲ ಹರಿದು ಹೋಗಿಬಿಡುತ್ತೆ. ಲಕ್ಷಯಾತಿ ಲಕ್ಷ್ಮಿ ಅಂತೇಳಿ ಹೇಳ್ತೀವಿ. ಲಕ್ಷ್ಮಿ ಉಳಿಬೇಕಾದರೂ ಕೂಡ ಅದೃಷ್ಟ ಇರಬೇಕಾಗತ್ತೆ. ಆದ್ದರಿಂದ ಅಂತಹ ಉಳಿತಾಯ ಮಾಡತಕ್ಕಂತಹ ಒಂದು ಸಂದರ್ಭ ತುಲಾರಾಶಿಯವರಿಗೆ ಈ ತಿಂಗಳು ಇಲ್ಲ ಅಂತ ಹೇಳಿ ಹೇಳ್ಬೋದು. ಹಣ ಉಳಿಸುವುದಕ್ಕೆ ಸಾಧ್ಯವೇ ಇರುವುದಿಲ್ಲ. ಜಾತಕ ಚೆನ್ನಾಗಿದ್ದರೆ ಆ ವಿಷಯ ಬೇರೆ. ಗೋಚಾರದ ಪ್ರಕಾರವಾಗಿ ನಾವು ಹೇಳಬೇಕಾದರೆ ಈ ದ್ವಿತೀಯ ಸ್ಥಾನ ಏಕಾದಶ ಸ್ಥಾನದಲ್ಲಿ ಇರತಕ್ಕಂತಹ ಪಾಪಗ್ರಹಗಳ ಪ್ರಭಾವದಿಂದ ಹಣ ಬಂದರೂ ಉಳಿಸುವುದಕ್ಕೆ ಆಗುವುದಿಲ್ಲ ಅಂತ ಹೇಳಿ ಹೇಳಬಹುದು. ಇನ್ನು ಕೌಟುಂಬಿಕವಾದ ದಾಂಪತ್ಯ ಜೀವನದ ಅದರಲ್ಲೂ ಗಂಡ ಹೆಂಡತಿ ಮಕ್ಕಳು ಸಂಸಾರ ಈ ವಿಚಾರವನ್ನು ನಾವು ತೆಗೆದುಕೊಂಡಾಗ ಪ್ರಮುಖವಾಗಿ ಅದು ಕೂಡ ಈ ಮೇಷರಾಶಾಧಿಪತಿಯಾದಂತಹ ಕುಜನ ಒಂದು ನಡೆಯಿಂದ ಅವನ ಒಂದು ಸ್ಥಾನದ ಲಕ್ಷಣದಿಂದಲೇ ನಾವು ಹೇಳಬೇಕಾಗುತ್ತೆ ಹೇಗಿರುತ್ತೆ ಅನ್ನತಕ್ಕಂಥದ್ದು. ಪಂಚಮ ಭಾವದಿಂದ ಮಕ್ಕಳಿಗೆ ಸಂಬಂಧಪಟ್ಟಂತಹದ್ದನ್ನು ನಾವು ನೋಡಬಹುದು. ಮಕ್ಕಳಿಂದ ಕೆಲವೊಂದು ಮಾನಸಿಕವಾದಂತಹ ಕಿರಿಕಿರಿ ಉಂಟಾಗತಕ್ಕಂತಹ ಸಾಧ್ಯತೆ ಇರುತ್ತೆ. ಚಂದ್ರರಾಹುವಿನ ಸಂಯೋಜನೆಯಿಂದ ಮೊದಲ 15 ದಿನಗಳಲ್ಲಿ ಮಕ್ಕಳಿಂದ ಎಂದು ಅನಾವಶ್ಯಕವಾದಂತಹ ಕಿರಿಕಿರಿ, ಅದನ್ನು ಒಂದು ಎದುರಿಸ್ತಕ್ಕಂಥದ್ದು ತುಂಬ ಕಷ್ಟ ಆಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಆಯಾ ವಯಸ್ಸಿಗೆ ಚಿಕ್ಕ ಮಕ್ಕಳಿರಲಿ, ವಿದ್ಯಾರ್ಥಿ ಚಿಕ್ಕ ಹದಿವಯಸ್ಸಿನ ಮಕ್ಕಳಿರ್ಬೋದು ಅಥವಾ ವಯಸ್ಸಿಗೆ ಬಂದಂಥ ಮಕ್ಕಳಿರ್ಬೋದು, ಈ ಪ್ರೀತಿ ಪ್ರೇಮ ಅನ್ನತಕ್ಕಂತಹದ್ರಿಂದ ಅದರಿಂದ ಪಾಲಕರಿಗೆ ತೊಂದರೆ ಆಗುತ್ತೆ. ವಿದ್ಯಾರ್ಥಿಗಳು ಚೆನ್ನಾಗಿ ಹೇಳಿದ್ದ ಮಾತು ಕೇಳದೇ ಇದ್ದರೆ, ಓದದೇ ಇದ್ದರೆ, ಏಕಾಗ್ರತೆ ಇಲ್ಲದೆ ಅದರಿಂದ ಕಿರಿಕಿರಿ ಉಂಟಾಗುತ್ತೆ. ಚಿಕ್ಕ ಮಕ್ಕಳಿದ್ದಾಗ ತುಂಬ ಹಠವನ್ನು ಮಾಡಿ ಆಹಾರ ತೆಗೆದು ಇಂತಹದ್ದು ಆಯಾ ವಯಸ್ಸಿಗೆ ಸರಿಯಾಗಿ ಆ ಗ್ರಹಗತಿಗಳ ಪ್ರಭಾವದಿಂದ ಸಮಸ್ಯೆಗಳು ಉಂಟಾಗುತ್ತೆ. ಮಕ್ಕಳ ವಿಷಯದಲ್ಲಿ ನಾವು ತೆಗೆದುಕೊಂಡರೂ ಕೂಡ ಪ್ರಮುಖವಾಗಿ ಮಾನಸಿಕವಾದಂತಹ ಕಿರಿಕಿರಿ ಮಕ್ಕಳಿಂದ ಉಂಟಾಗತಕ್ಕಂತಹ ಸಾಧ್ಯತೆಗಳು ಈ ತಿಂಗಳಲ್ಲಿ ಉಂಟು. ಆದ್ದರಿಂದ ಆ ವಿಚಾರದಲ್ಲಿ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಬೇಡಿ. ಇವಾಗ ಇರತಕ್ಕಂಥದ್ದು ಇನ್ನೊಂದು ತಿಂಗಳಲ್ಲಿ 15 ದಿವಸಗಳೇ ಸರಿಯಾಗಿ ಬಿಡುತ್ತೆ. ಇವೆಲ್ಲ ಕೂಡ ಜೀವನದಲ್ಲಿ ಬರತಕ್ಕಂಥದ್ದು ಸಹಜ. ಅದಕ್ಕೆ ನೀವು ವಿಶೇಷವಾಗಿ ತುಲಾರಾಶ್ಯಾಧಿಪತಿಯಾದಂತಹ ಶುಕ್ರ, ಲಕ್ಷ್ಮೀ ದೇವಿ ಆರಾಧನೆ, ಪೂಜೆ, ಸ್ತೋತ್ರಗಳನ್ನು ಮಾಡುವುದರಿಂದ ಜೊತೆಯಲ್ಲಿ ಆಧ್ಯಾತ್ಮಿಕವಾದಂತಹ ಚಿಂತನೆಗಳಿಗೆ ಈ ತಿಂಗಳಲ್ಲಿ ಅವಕಾಶ ಇರುತ್ತೆ ಅಂತ ಹೇಳಿ ಹೇಳಬಹುದು. ಆಧ್ಯಾತ್ಮಿಕವಾದಂತಹ ಕಾರ್ಯಕ್ರಮಗಳು ತುಲಾರಾಶಿಯವರು ಈ ತಿಂಗಳಲ್ಲಿ ಹೆಚ್ಚು ಹೆಚ್ಚು ಆಧ್ಯಾತ್ಮಿಕವಾದಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ಆಧ್ಯಾತ್ಮಿಕವಾದಂತಹ ಚಿಂತನೆಗಳ ಕಡೆ ಮನಸ್ಸು ಹೋಗತಕ್ಕಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ಆ ಮೂಲಕ ಮನಃಶಾಂತಿಯನ್ನು ಪಡೆದುಕೊಳ್ಳತಕ್ಕಂತಹ ಒಂದು ವಿಧಾನವನ್ನು ಅನುಸರಿಸಿದರೆ, ಜಾಸ್ತಿ ಲೌಕಿಕದಲ್ಲೇ ಇದ್ದಾಗ ಸಮಸ್ಯೆಗಳು ಜಾಸ್ತಿ ಆಗಿಬಿಡುತ್ತೆ. ಆದಷ್ಟು ಆಧ್ಯಾತ್ಮಿಕದ ಅತ್ತ ನಮ್ಮ ಮನಸ್ಸನ್ನು ಹೊರಳಿಸುವುದರಿಂದಲೂ ಕೂಡ ಮನಃಶಾಂತಿಯನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈ ಗ್ರಹಗತಿಗಳ ಪ್ರಭಾವದಿಂದ ಒಳ್ಳೆಯ ಬುದ್ಧಿಯನ್ನು ಕೊಡುತ್ತೆ, ಗ್ರಹಗಳು ಕೆಟ್ಟ ಬುದ್ಧಿಯನ್ನು ಕೊಡುತ್ತೆ. ಆದ್ದರಿಂದ ಕೆಟ್ಟ ಬುದ್ಧಿ ಕೊಡತಕ್ಕಂತಹ ಸಮಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಒಳ್ಳೆಯ ಬುದ್ಧಿ ಕೊಟ್ಟಾಗ ಅದನ್ನು ಆ ದಾರಿಯಲ್ಲಿ ನಾವು ಪ್ರವರ್ತರಾಗಬೇಕು. ಈ ದಿಸೆಯಲ್ಲಿ ತುಲಾರಾಶಿಯವರು ಆಧ್ಯಾತ್ಮಿಕವಾದಂತಹ ಚಿಂತನೆಯನ್ನು ಮಾಡಿದಾಗ ಈ ತಿಂಗಳಲ್ಲಿ ಹೆಚ್ಚು ಹೆಚ್ಚು ಮನಃಶಾಂತಿಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅಂಥೇಳಿ ನಾವು ಹೇಳಬಹುದು. ಇನ್ನು ಶನಿ ಒಂದು ಆರನೇ ಮನೆಯಲ್ಲಿ ಇರುವುದರಿಂದ ರೋಗಕ್ಕೆ ಸಂಬಂಧಪಟ್ಟಂತಹ ಅನಾರೋಗ್ಯ ಸಮಸ್ಯೆಗಳು ಕಾಡಬಹುದು. ಆರೋಗ್ಯವಾಗಿರ್ತಕ್ಕಂಥವರಿಗೆ ಇದ್ದಕ್ಕಿದ್ದಂತೆ ಅನಿರೀಕ್ಷಿತವಾಗಿ ಅನಾರೋಗ್ಯ ಸಮಸ್ಯೆ ಬರತಕ್ಕಂತಹ ಸಾಧ್ಯತೆಗಳು ಉಂಟು. ಅದಕ್ಕೆ ಧನ್ವಂತರಿಯ ಪೂಜಿಸ್ತಕ್ಕಂಥ ಧನ್ವಂತರಿ ಮಂತ್ರವನ್ನು ಪಠಿಸ್ತಕ್ಕಂಥದ್ದು ಒಳ್ಳೆಯದು. ಅನಿರೀಕ್ಷಿತವಾಗಿ ಬರುತ್ತೆ. ನೀವು ವಾಹನ ಚಾಲನೆ ಇಂತಹದ್ರಲ್ಲಿ ಅಥವಾ ಯಾವುದೇ ಅನಾವಶ್ಯಕವಾಗಿ ಪ್ರಯಾಣವನ್ನು ಮಾಡದೇ ಇರೋದು ಒಳ್ಳೆಯದು. ವಾಹನ ಚಾಲನೆಯಲ್ಲಿ ತುಂಬ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ಈ ರೋಗಸ್ಥಾನದಲ್ಲಿ ಶತ್ರುಸ್ಥಾನದಲ್ಲಿ ಶನಿ ಇದ್ದಾನೆ, ಅವನು ವಕ್ರಿಯಾಗಿರತಕ್ಕಂಥದ್ದು. ಅದರಿಂದ ಆರನೇ ಮನೆಯಲ್ಲಿ ಇರತಕ್ಕಂತಹ ಶನಿ ಕೆಲವೊಂದು ಅನಿರೀಕ್ಷಿತವಾದಂತಹ ಆಘಾತಗಳಿಗೆ ಕಾರಣ ಆಗಬಹುದು. ಆದ್ದರಿಂದ ಅದನ್ನು ನಾವು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡು ಎಚ್ಚರಿಕೆಯಿಂದ ಜಾಗ್ರತೆಯಿಂದ ನಾವು ಇರತಕ್ಕಂಥದ್ದು ಒಳ್ಳೆಯದು ಅಂಥೇಳಿ ನಾವು ಹೇಳಬಹುದು. ಜೊತೆಯಲ್ಲಿ ಈ ಅದೃಷ್ಟ ಸ್ಥಾನ, ಜೊತೆಯಲ್ಲಿ ಆದಾಯ, ಬಂದಂಥ ಆದಾಯನ ಉಳಿಸ್ತಕ್ಕಂಥದ್ದು, ಜೊತೆಯಲ್ಲಿ ಆರ್ಥಿಕ ಯಾವುದೇ ಹೊಸ ಹೊಸ ಹೂಡಿಕೆಯಲ್ಲಿ ಈ ತಿಂಗಳಲ್ಲಿ ತೊಡಗಿಸದೇ ಇರೋದು ಒಳ್ಳೆಯದು. ಯಾಕೆಂದರೆ ಮುಂದೆ ಗುರು ಮಿಥುನ ರಾಶಿಗೆ ಹೋದ ನಂತರದಲ್ಲಿ, ಶುಕ್ರನು ಕೂಡ ಮುಂದಿನ ರಾಶಿಗೆ ಹೋದ ನಂತರದಲ್ಲಿ ಯಾವುದೇ ಹೊಸ ಇನ್ವೆಸ್ಟ್ಮೆಂಟ್ ಮಾಡಿದರೆ ಒಳ್ಳೆಯದು ಅಂತ ಹೇಳ್ಬೋದು. ಯಾಕೆಂದರೆ ಆ ಸಮಯದಲ್ಲಿ ಒಳ್ಳೆಯ ಫಲ ಕೊಡುತ್ತೆ. ಈಗ ಬರತಕ್ಕಂತಹ ಲಾಭಕ್ಕಿಂತ ಡಿಸೆಂಬರಲ್ಲಿ ಲಾಭ ಜಾಸ್ತಿ ಬರಬಹುದು. ಅದರಿಂದ ಸ್ವಲ್ಪ ಸಮಯ ಅದನ್ನು ಮುಂದೆ ಹಾಕತಕ್ಕಂಥ ಇನ್ವೆಸ್ಟ್ಮೆಂಟ್ ಏನಿದೆ ಅಂತಹದ್ದನ್ನು ಮುಂದೆ ಹಾಕತಕ್ಕಂಥದ್ದು ಒಳ್ಳೆಯದು ಒಂದು ಇದು ಪ್ರಮುಖವಾದಂತಹ ಅಂಶ. ಜೊತೆಯಲ್ಲಿ ಈ ಅಷ್ಟಮ ಸ್ಥಾನ ಅನ್ನತಕ್ಕಂಥದ್ದು ದುಸ್ಥಾನ ಅಂಥೇಳಿ ನಾವು ಹೇಳ್ತೀವಿ. ಈ ದುಸ್ಥಾನದ ಅಧಿಪತಿಯಾದಂತಹನು ಜೊತೆಯಲ್ಲಿ ರಾಶ್ಯಾಧಿಪತಿಯು ಅವನೇ, ತುಲಾರಾಶಿ ರಾಶ್ಯಾಧಿಪತಿ, ಅಷ್ಟಮ ಸ್ಥಾನಾಧಿಪತಿಯಾದಂತಹ ಶುಕ್ರನ ಒಂದು ದ್ವಾದಶ ಸ್ಥಾನ ಮೊದಲ 15 ದಿನಗಳಲ್ಲಿ 12ನೇ ಮನೆಯಲ್ಲಿರ್ತಾನೆ. ನಂತರದಲ್ಲಿ ಸ್ವಸ್ಥಾನಕ್ಕೆ ಅಂದರೆ ತುಲಾ ರಾಶಿಗೆ ಬರ್ತಾನೆ. ಆ ಸಮಯದಲ್ಲಿ ಕೆಲವು ಅನಾರೋಗ್ಯ ಸಮಸ್ಯೆ ಕಾಡತಕ್ಕಂಥದ್ದಿರುತ್ತೆ. ನಾನು ಆಗಲೇ ಹೇಳಿದಾಗ ವಾಹನ ಚಾಲನೆಯಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಈ ಭಾಗ್ಯಸ್ಥಾನ 9ನೇ ಮನೆ ಅಲ್ಲಿರದ ಗ್ರಹಗತಿಗಳ ಒಂದು ಪ್ರಭಾವವನ್ನು ನಾವು ಪ್ರಮುಖವಾಗಿ ಗಮನಿಸಿದಾಗ ಅದೃಷ್ಟ ಬೇಕು. ಯಾವುದಾದರೂ ಕೂಡ ಅನುಭವಿಸುವುದಕ್ಕೆ ಅದೃಷ್ಟ ಅನ್ನತಕ್ಕಂಥ ತುಂಬ ಮುಖ್ಯವಾಗುತ್ತೆ. ತುಲಾರಾಶಿಯವರಿಗೆ ಭಾಗ್ಯಸ್ಥಾನವನ್ನು ಗಮನಿಸಿದಾಗ, ಭಾಗ್ಯಸ್ಥಾನಾಧಿಪತಿಯ ಸ್ಥಿತಿಗತಿಗಳನ್ನು ಗಮನಿಸಿದಾಗ ಅವನು ರಾಶಿಯಿಂದ ಅಂದರೆ vrischika ರಾಶಿಯಲ್ಲಿ ಬುಧ ಇದ್ದಾನೆ. ಬುಧನು ದ್ವಿತೀಯ ಸ್ಥಾನದಲ್ಲಿ ಕುಜನೊಂದಿಗೆ ಸಂಯೋಜನೆಗೊಂಡಾಗ ಭಾಗ್ಯಸ್ಥಾನದಲ್ಲಿ ಅಂದರೆ ನೀವು ಅಂದುಕೊಂಡಂತೆ ಅದೃಷ್ಟವು ವರ್ತಿಸಲಿಕ್ಕಿಲ್ಲ, ಅಂದುಕೊಂಡಂತೆ ಎಲ್ಲವೂ ಕೂಡ ಆಗುವುದಿಲ್ಲ. ಅದನ್ನು ಕೇವಲ ಭಾಗ್ಯ ಅದೃಷ್ಟ ಅಂದರೆ ಹಣಕಾಸಿನ ವಿಚಾರಕ್ಕೆ ಮಾತ್ರ ನಾವು ತೆಗೆದುಕೊಳ್ಳಬಾರದು. ಈ ವಿವಾಹ ಆಗುವ ಸರಿಯಾದ ಸಂಗಾತಿ ಸಿಗಬೇಕಾದರೂ ಅದೃಷ್ಟ ತುಂಬ ಮುಖ್ಯವಾಗುತ್ತೆ. ಸರಿಯಾದಂತಹ ಗುರು ಸಿಗಬೇಕಾದರೂ, ಬಂಧುಗಳು ಸಿಗಬೇಕಾದರೂ, ಅಣ್ಣ ತಮ್ಮಂದಿರು ಸಿಗಬೇಕಾದರೂ ಕೂಡ ಅದೃಷ್ಟ ಅನ್ನತಕ್ಕಂಥ ತುಂಬ ಮುಖ್ಯ. ಅದರಿಂದ ಎಲ್ಲ ಕೇವಲ ಆರ್ಥಿಕ ಸಂಪತ್ತಿಗೆ ಮಾತ್ರ ನಾವು ಅದೃಷ್ಟವನ್ನು ಅನ್ವಯವನ್ನು ಮಾಡಿ ತಿಳಿದುಕೊಳ್ಳಬಾರದು. ಬುಧನು ದ್ವಿತೀಯ ಸ್ಥಾನದಲ್ಲಿ ಇರುವುದರಿಂದ ಅದೃಷ್ಟ ಅದರ ಜೊತೆಯಲ್ಲಿ ಕುಜನು ಕೂಡ ಇದ್ದಾನೆ. ಅದೃಷ್ಟದ ಕೆಲವೊಂದು ನೀವು ಕೈಗೆ ಬಂದು ತುತ್ತು ಬಾಯಿಗಿಲ್ಲ ಅನ್ನತಕ್ಕಂತಹ ಪರಿಸ್ಥಿತಿ ಆಗಿಬಿಡುತ್ತೆ. ನಿಮ್ಮ ಪರಿಶ್ರಮಕ್ಕೆ ಸರಿಯಾದಂತಹ ಪ್ರತಿಫಲ ಸಿಗಬೇಕಾದರೆ ಪರರ ಪಾಲಾಗತಕ್ಕಂತಹ ಸಾಧ್ಯತೆಗಳನ್ನು ಸೃಷ್ಟಿಸುವುದರಿಂದ ನೀವು ಆ ವಿಚಾರದಲ್ಲಿ ಅಷ್ಟೊಂದು ತಲೆ ಕೆಡಿಸಿಕೊಳ್ಳಬೇಡಿ. ನಿಮ್ಮ ಕಷ್ಟಪಟ್ಟು ನೀವು ಕೆಲಸವನ್ನು ಮಾಡಿ, ಇವತ್ತಲ್ಲ ನಾಳೆ ಅದಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ. ಕರ್ಮಣ್ಯೇವಾಧಿಕಾರಸ್ತು ಮಾ ಫಲೇಶು ಕದಾಚನ ಅನ್ನತಕ್ಕಂತಹ ವಾಕ್ಯಕ್ಕೆ ಕಟ್ಟುಬಿದ್ದು ಆ ಮೂಲಕ ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ನೀವು ಮಾಡಿದಾಗ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನತಕ್ಕಂಥದ್ದು ತುಲಾರಾಶಿಯವರ ಧ್ಯೇಯ ವಾಕ್ಯವಾಗಿರಬೇಕು. ಈ ರೀತಿಯಾಗಿ ಆರ್ಥಿಕವಾದಂತಹ ಸದೃಢತೆಯಲ್ಲಿ ತಕ್ಕ ಮಟ್ಟಿಗೆ ಕೌಟುಂಬಿಕವಾದಂತಹ ನೆಮ್ಮದಿ, ಮನಃಶಾಂತಿ, ಆರ್ಥಿಕ ಸಾಮಾಜಿಕವಾದಂತಹ ಅದರಲ್ಲೂ ಈ ರಾಜಕೀಯ ಕ್ಷೇತ್ರ, ಸಾರ್ವಜನಿಕ ಕ್ಷೇತ್ರದಲ್ಲಿ ಇರತಕ್ಕಂತಹ ರಾಜಕೀಯ ನೇತಾರರಿಗೆ ಕೆಲವೊಂದು ಪದವಿ ಪ್ರಾಪ್ತಿಯಾಗತಕ್ಕಂತಹ ಸಾಧ್ಯತೆಗಳು ಕೂಡ ಈ ನವೆಂಬರ್ ತಿಂಗಳಲ್ಲಿ ಉಂಟು ಅಂತೇಳಿ ಹೇಳಬಹುದು. ಅದರಿಂದ ವಿಶೇಷವಾಗಿ ತುಲಾರಾಶಿಯವರು ಲಕ್ಷ್ಮಿ ಅಥವಾ ದೇವಿಯ, ದುರ್ಗಾದೇವಿಯ ಆರಾಧನೆ, ಆ ಸ್ತೋತ್ರಗಳನ್ನು ಪಠಿಸ್ತಕ್ಕಂಥದ್ದು, ದೇವಿ ಕವಚವನ್ನು ಪಠಿಸ್ತಕ್ಕಂಥದ್ದು ಇವೆಲ್ಲ ಮಾಡಿದಾಗ ಇನ್ನೂ ಹೆಚ್ಚಿನ ಒಳ್ಳೆಯ ಫಲವನ್ನೇ ನಿರೀಕ್ಷೆ ನಾವು ಮಾಡುವುದಕ್ಕೆ ಸಾಧ್ಯ ಇದೆ. ನಿರಂತರವಾಗಿ ಮಾಸಿಕ ಭವಿಷ್ಯವನ್ನು ತಿಳಿದುಕೊಳ್ಳಲು Vishwavani TV Special YouTube ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.